ಶಹಾಬಾದ್ ಪಟ್ಟಣದಲ್ಲಿ ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮ ಕರ್ನಾಟಕ ರಾಜ್ಯ ಸಹಕಾರ ಮಂಡಳಿ ಬೆಂಗಳೂರು, ಕಲಬುರಗಿ ಜಿಲ್ಲಾ ಸಹಕಾರ ಒಕ್ಕೂಟ, ಕಲಬುರಗಿ ಯಾದಗಿರಿ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಕಲಬುರಗಿ ಹಾಗೂ ಓಂ ಪತ್ತಿನ ಸಹಕಾರ ಸಂಘ ಶಹಾಬಾದ್ ಇವರ ಆಶ್ರಯದಲ್ಲಿ ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮವನ್ನು ತಾಲೂಕು ತಹಶೀಲ್ದಾರರಾದ ಜಗದೀಶ್ ಚೌರ್ ಅವರು ಜ್ಯೋತಿ ಬೆಳಗುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಹಕಾರ ಒಕ್ಕೂಟದ ನಿರ್ದೇಶಕ ಸಿದ್ದರಾಮರೆಡ್ಡಿ ವಿ ಪಾಟೀಲ, ಸಹಕಾರ ಸಂಘಗಳ ಲೆಕ್ಕ ಪರಿಶೋಧನಾ ಇಲಾಖೆಯ ಉಪನಿರ್ದೇಶಕರಾದ ಎಸ್ಎಸ್ ಬರ್ಮಾ, ಯೋಜನಾಧಿಕಾರಿ ಎಸ್ಜಿ ರಾಮಚಂದ್ರ, ಸಹಕಾರ ಅಭಿವೃದ್ಧಿ ಅಧಿಕಾರಿ ಪ್ರಿಯಾ ಚೌಹಾಣ ಹಾಗೂ ಓಂಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಬಸವರಾಜ್ ಮದ್ರಿಕಿ ಮಾತನಾಡಿ, ಸಹಕಾರ ಸಂಘಗಳ ಸೌಲಭ್ಯಗಳು ಇಂದಿನ ಯುವಕರು ಸದುಪಯೋಗ ಪಡಿಸಿಕೊಂಡು ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಮುಂದೆ ಬರಬೇಕು ಎನ್ನುವುದು ಈ ಸಪ್ತಾಹದ ಕಾರ್ಯಕ್ರಮದ ಉದ್ದೇಶ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಚಂದ್ರಶೇಖರ ಹಾವೇರಿ, ಇಸ್ಮಾಯಿಲ್ ಬಿ, ರಾಮಣ್ಣ ಇಬ್ರಾಹಿಂಪುರ, ಭೀಮಶಾ ಗಚ್ಚಿನಮನಿ, ತಿಪ್ಪಣ್ಣ ಹೆಡಗಿಮದ್ರಿ, ವಿಜಯಕುಮಾರ ಕಂಟಿಕರ, ರೇಷ್ಮೆ ಇಬ್ರಾಹಿಂಪುರ, ಶಿವಕುಮಾರ ಪೂಜಾರಿ, ಮಂಜುನಾಥ ಇಬ್ರಾಹಿಂಪುರ ಹಾಗೂ ಅನೇಕರು ಉಪಸ್ಥಿತರಿದ್ದರು. ವರದಿ ತೇಜಸ್ ಆರ್ ಇಬ್ರಾಹಿಂಪುರ, ಶಹಾಬಾದ್.
ಅಂತ ಒಳ್ಳೆಯ ಪ್ರತಿ ವರ್ಷನೂ ಸುಮಾರು ಏಳು ದಿವಸ, ಹದಿನಾಲ್ಕು, ಇವತ್ತು ಮಕ್ಕಳ ದಿನಾಚರಣೆ, ಜವಾಹರ್ಲಾಲ್ ನೆಹರು ಹುಟ್ಟಿದ ದಿನಾಚರಣೆ ಇವತ್ತು. ಅವರ ಒಂದು ನೆನಪಿಗಾಗಿ ಇವತ್ತು ಪ್ರತಿ ವರ್ಷ ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತರ ತನಕ ಪ್ರತಿಯೊಂದು ವಿಷಯಗಳ ಮೇಲೆ ಪ್ರತಿಯೊಂದು ದಿನ ಕಾರ್ಯಕ್ರಮಗಳನ್ನು ನಾವು ನೆರವೇರಿಸ್ತಾ ಬರ್ತಿದ್ದೇವೆ. ವಿಶ್- ವಿಶೇಷ ಏನಂತಂದ್ರೆ, ಸಹಕಾರ ಕ್ಷೇತ್ರದಲ್ಲಿ ನಾವು ಎಷ್ಟು ದುಡಿದ್ರೂ ಕಡಿಮೆ, ಎಷ್ಟು ತಿಳ್ಕೊಂಡ್ರು ಕಡಿಮೆ. ಇದು ಏನು ಸಹಕಾರ ಕ್ಷೇತ್ರ ಅಂದ್ರೆ ಅರೆ ನೀರಿದ್ದಂಗೆ, ನಿಂತ ನೀರಲ್ಲ. ಇವತ್ತು ಏನಾದರೂ ಕಾನೂನುಗಳಿದ್ದು ಅಂದ್ರೆ ಮರುದಿವಸ ನಾಳೆ ಬೇರೆ ಕಾನೂನು ಬರ್ತವೆ. ಆ ಕಾನೂನುಗಳಿಗೆ ತಕ್ಕಂಗೆ ನಾವು ಕೆಲಸ ಮಾಡ್ಕೋಬೇಕಾಗ್ತದೆ. ಏನಪ್ಪ, ಮೊನ್ನೆ ಒಂದು ಕಾನೂನು ಇತ್ತು, ಅದ್ರ ಪ್ರಕಾರ ನಾವು ಹೋಗ್ಬೇಕು, ಮುಂದುವರ್ಬೇಕಂತ ಬರಂಗಿಲ್ಲ. ಇಲ್ಲಿ ಬದಲಾವಣೆಗಳಾಗ್ತದೆ. ಆ ಬದಲಾವಣೆ ತಕ್ಕಂಗೆ ನಾವು ಹೋಗ್ಬೇಕಾಗ್ತದೆ. ವಿಶೇಷವಾಗಿ ತಹಶೀಲ್ದಾರ್ ಸಾಹೇಬ್ ಹೇಳಿದರು, ಯಾವುದೇ ಒಂದು ಈಗ ಬೇರೆ ದೇಶದ ಉದಾಹರಣೆ ಮತ್ತು ಮುಖಾಂತರ ಕೊಟ್ಟರು ಅಂದ್ರೆ ಅರ್ಥ ಏನಂದ್ರೆ, ನಾವೊಂದು ಸಹಕಾರ ಸಂಘ ಮಾ- ನಿರೂಪಣೆ ಮಾಡಬೇಕಾದ್ರೆ ಪ್ರತಿಯೊಬ್ಬರು ಆಸಕ್ತಿ ವಹಿಸಿ, ಈಗ ಅಧ್ಯಕ್ಷರಂತೂ ಒಂದೇ ಜವಾಬ್ದಾರಿ ಇರೋದಿಲ್ಲ, ಮ್ಯಾನೇಜರ್ ಅಂತ ಒಬ್ಬರು ಜವಾಬ್ದಾರಿ, ಸಿ ಅಂತ ಜವಾಬ್ದಾರಿ ಇರೋದಿಲ್ಲ. ಪ್ರತಿಯೊಬ್ಬ ನಿರ್ದೇಶಕರು ಸಹ ಅದರಲ್ಲಿ ಇನ್ವಾಲ್ವ್ಮೆಂಟ್ ಆಗ್ಬೇಕು. ಅವ್ರ ಅಧ್ಯಕ್ಷರು ಒಂದು ನೇಮಕ ಅಷ್ಟೇ ಒಂದು ಅಧ್ಯಕ್ಷರು ಇರ್ತಾರೆ. ಪ್ರತಿಯೊಬ್ಬರು ನಿರ್ದೇಶಕರು, ಸದಸ್ಯರು ಎಲ್ಲರೂ ಕೂಡಿ ಅವ್ರದ್ದು ಇದು ನಮ್ಮದೇ ಬೇಕು, ನಾನೇ ಅಧ್ಯಕ್ಷರಂತ ಮನೋಭಾವನೆ ಬರಬೇಕು. ಇನ್ವಾಲ್ವ್ಮೆಂಟ್ ಆದ್ರಾಗ ಅಷ್ಟೇ ಸಹಕಾರ ಕ್ಷೇತ್ರ ಬೆಳೆಯಕ್ಕೆ ಸಾಧ್ಯ ಆಗ್ತದೆ.
ಸದಸ್ಯರನ್ನು ಮಾಡಿಕೊಂಡು ನಮ್ಮ ದುಡಿಯೋ ಬಂಡವಾಳ ಹೆಚ್ಚಿ ಸಾಲ ಮಾಡೋದು ಪತ್ತಿನ ವ್ಯವಹಾರಗಳು. ಇನ್ನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು ರೈತರ ಸಲುವಾಗಿ ಹುಟ್ಟುವಂಥ ಸಂಘಗಳು. ರೈತರ ಸಾಲ ಮ ಏನು ನೀವು ಸಾಲ ಕೊಡೋದು ರೈತರಿಗೆ ಹೊಲದ ಮೇಲೆ ಸಾಲ ಕೊಡೋದು, ಪಾಣಿ ಇಟ್ಟುಕೊಂಡು ಸಾಲ ಕೊಡೋದು. ಈಗ ನೀವೇನಪ್ಪ ಅಂದ್ರೆ ಗ್ಯಾರಂಟಿ ಮೇಲೆ ಸಾಲ ಕೊಡೋದು. ಇವೇನು ಗ್ಯಾರಂಟಿ? ಸದಸ್ಯರು ಯಾರೋ ಒಬ್ರು ಗ್ಯಾರಂಟಿ ಕೊಟ್ಟರೆ ನಾ ಇವ್ರಿಗೆ ಸಾಲ ಕೊಡ್ತೀನಿ, ವ್ಯವಹಾರ ಮಾಡ್ತೀನಿ ಅಂತ. ನಿಮ್ಮ ಆದ್ರೆ ಹಾಲು ಉತ್ಪಾದಕರ ಸಂಘಗಳು ಏನು ಮಾಡ್ತಾವ, ಹಾಲು ಶೇಖರಣೆ ಮಾಡ್ತಾರ ಅವ್ರು. ಪ್ರತಿಯೊಂದು ಹಾಲು ಪಾಯಿಂಟ್ ಮಾಡ್ತಾರ ಅವರು. ಹಾಲು ಕೇಂದ್ರ ಪಾಯಿಂಟ್ ಮಾಡಿ ಒಕ್ಕೂಟಕ್ಕೆ ಸರಬರಾಜು ಮಾಡ್ತಾರೆ, ಹಾಲು ಒಕ್ಕೂಟಕ್ಕೆ ಸರಬರಾಜು ಮಾಡ್ತಾರೆ. ಅವರು ವಾರಕ್ಕೊಮ್ಮೆ ಪೇಮೆಂಟ್ ಕೊಡ್ತಾರೆ. ಉತ್ಪಾದಕರಿಂದ ಬರ್ತಕ್ಕಂಥದ್ದು ಬಾಕಿ ಇಟ್ಟುಕೊಂಡು ನಂತರ ಅವ್ರು ಬಂದು ಹಾಲು ಹಾಲು ಎಷ್ಟು ಹಾಲು ಮಾರಾಟ ಮಾಡ್ತಾರೆ, ನಂತರ ಅವರು ಬ್ಯಾಂಕಿಗೆ ಏನು ಮಾಡ್ತಾರೆ, ಅಕೌಂಟ್ ಹಾಕ್ತಾರೆ. ಈಗ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಒಂದು ಲೀಟರ್ಗೆ ಐದೈದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಸಿಗ್ತದೆ. ಇನ್ನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿ ರೈತರ ಸಾಲ ಎಲ್ಲ ಮನ್ನಾ ಮಾಡ್ತಾರೆ. ಯಾಕೆ ಮಾಡ್ತಾರ ಅಂದ್ರೆ ರೈತರಿಗೆ ಸಾಲ ಕಟ್ಲಕ್ ಆಗೋದಿಲ್ಲ ಅಂತಾರ. ಅವ್ರು ಹೇಳಿದ್ರಲ್ಲ ತಹಸೀಲ್ದಾರ್ ಸರ್, ಅವರು ದುರ್ಘಟನೆಗೆ ಏನೋ ಒಂದು ಆತ್ಮಹತ್ಯೆ ಮಾಡ್ಕೊತಾರೆ, ಹಿಂಗೆ ಮಾಡ್ತಾರೆ. ಸರ್ಕಾರ ನೇರವಾಗಿ ಏನ್ ಮಾಡ್ತಾರೆ, ರೈತರ ಸಾಲ ಯಾರು ಸಾಯ್ಬಾರ್ದು, ಬದುಕಿರ್ಬೇಕು ಅಂತೇಳಿ ಅವ್ರ ಪರವಾಗಿ ಸರ್ಕಾರ ಸಾಲ ಕಟ್ತದೆ.
ಸಹಕಾರ ತತ್ವದ ವಿಚಾರ ಏನಿದೆ, ಅದು ಯಾವ ರೀತಿಯಾಗಿ ಬೆಳೆಸಿಕೊಂಡು ಹೋಗಬೇಕು ಅಂತಕ್ಕಂಥ ವಿಚಾರವನ್ನು ಈ ಒಂದು ಸಭೆ, ಈ ಒಂದು ಕಾರ್ಯಕ್ರಮದಲ್ಲಿ ಅಧಿಕಾರಿಗಳು ನಮಗೆ ಬಹಳ ಸವಿಸ್ತಾರವಾಗಿ ತಿಳಿಸಿಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಮುಂದೆ ಸಹಕಾರ ಕ್ಷೇತ್ರವನ್ನು ನಮ್ಮ ಶಹಾಬಾದ್ ತಾಲೂಕಿನಲ್ಲಿ ಬೆಳೆಸಬೇಕು ಅನ್ನತಕ್ಕಂಥ ಒಂದು ಇಚ್ಛೆ ನಮ್ಮ ಮನಸ್ಸಿನಲ್ಲಿ ಬಂದಿದೆ. ಅಂತ ಎಲ್ಲ ನಮ್ಮ ಸಹಕಾರ ಇಲಾಖೆ ಅಧಿಕಾರಿಗಳು ನಾವು ಧನ್ಯವಾದಗಳನ್ನು ಸಲ್ಲಿಸ್ತೇವೆ.